ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ದಕ್ಷಿಣ ದಿಕ್ಕಲ್ಲಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಅದು ಗಡಸಳ್ಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಬರುವಂತಹ, ಕನಕಪುರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ದಕ್ಷಿಣಾಭಿಮುಖವಾಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಪವರ್ಫುಲ್ ಆದಂಥ ದೇವಸ್ಥಾನ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ರು ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ದೇವಸ್ಥಾನ ಹತ್ರ ಹೋಗೋಣ. ಇದೇ ದಕ್ಷಿಣಾಭಿಮುಖ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಗಡ್ಸಳ್ಳಿ ಗ್ರಾಮದಲ್ಲಿರುವಂಥದ್ದು. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿಗೆ ಸೇರಿದಂತಹ ಗಡ್ಸಳ್ಳಿ. ಇದು ಕುರುಬಳ್ಳಿ ಮಾರ್ಗವಾಗಿ ಬಂದರೆ ಕನಕಪುರದಿಂದ ಮೂರೇ ಕಿಲೋಮೀಟರ್ ದೂರದಲ್ಲಿರುವಂತಹ ಗಡ್ಸಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದು ದಕ್ಷಿಣಾಭಿಮುಖವಾಗಿರುವಂತಹ ಏಕೈಕ ದೇವಸ್ಥಾನ. ತುಂಬ ಪ್ರಸಿದ್ಧವಾದಂತಹ ದೇವಸ್ಥಾನ, ಹಾಗೆ ಪವರ್ಫುಲ್ ಆದಂತಹ ದೇವಸ್ಥಾನ. ಇಲ್ಲಿ ನೀವು ಏನೇ ಹರಕೆ ಕಟ್ಕೊಂಡ್ರೂ ಕೂಡ ಈಡೇರಿಸುವಂಥ ಆಂಜನೇಯ ಸ್ವಾಮಿ. ಇಲ್ಲಿ ಮಕ್ಳು ಇಲ್ದಿರೋರೇ ಆಗಿರಲಿ, ಮನೆ ಕಟ್ಟೋರೇ ಆಗಿರಲಿ, ಅಥವಾ ಯಾರಿಗಾರು ಮಾಟ ಮಂತ್ರ ಮಾಡಿಸಿರೋರು, ಇಂಥವರೇ ಮಾಡಿಸೋರು ಅಂತ ಏನೋ ಇದನ್ನು ಕೃತು ಕೇಳ್ತಾರಂತಲ್ಲ, ಆ ಥರ ಒಳ್ಳೆ ದೇವಸ್ಥಾನ ಇದು. ನೀವು ಕೂಡ ಬಂದು ಇಲ್ಲಿ ನಿಮ್ಮ ಆರೋಗ್ಯಕ್ಕೆ ಅನುಕೂಲವಾಗಿ ಯಾವುದಾದ್ರು ಹರಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುವಂತಹ ದೇವಸ್ಥಾನ. ನೀವು ನಿಮ್ಮ ಪಕ್ಕದ ಮನೆಯ ವಿಷಯದೇ ಆಗಿರಲಿ, ಅಥವಾ ನಮಗೆ ಯಾರೋ ಅವರಿವರು ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅಂತ ಇರೋದೇ ಆಗಲಿ, ನಿಮಗೆ ಇನ್ನೊಂದು ಮದುವೆ ವಿಚಾರವೇ ಆಗಿರಲಿ, ಅಥವಾ ಹಣಕಾಸಿನ ತೊಂದರೆ ಆಗಿರಲಿ, ಇಲ್ಲಿ ಬಂದು ನೀವು ಹರಕೆ ಕಟ್ಕೊಂಡು ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುವಂತಹ ದೇವಸ್ಥಾನ ಅದು ಆಂಜನೇಯ ಸ್ವಾಮಿ ದೇವಸ್ಥಾನ. ಪವರ್ಫುಲ್ ಆದಂತಹ ದೇವಸ್ಥಾನ. ಇಲ್ಲಿ ಹಣಕಾಸಿಗೆ ಮೇಯ್ನಾಗಿ ಹಣಕಾಸಿನ ತೊಂದರೆ ಇದ್ದವರು ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅಂತಹ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ, ವಿಡಿಯೋ ಹೇಳ್ತಿದ್ದೀನಿ. ಈ ಆಲ್ರೆಡಿ ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಆ ನಂಬರ್ ಫೋನ್ ಮಾಡಿ ಕೂಡ ಬರ್ಬೋದು. ಇದರ ಲೊಕೇಶನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ಚೆಕ್ ಮಾಡಿ ನೀವು ಕೂಡ ಬರ್ಬೋದು. ಅಂತಹ ಪವರ್ಫುಲ್ ಆದ ದೇವಸ್ಥಾನಕ್ಕೆ ಅರ್ಚಕರು ಕೂಡ ಮಾತಾಡ್ಸೋಣ. ಇಲ್ಲಿ ಯಾವ್ಯಾವ ರೀತಿ ಪೂಜೆ ಮಾಡಿಸಿದ್ರೆ ಯಾವ್ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಏಕೆ ಅಂತಂದರೆ ನಾವು ಮಾಡೋ ವೀಡಿಯೋಗಳೆಲ್ಲ ದೇವಸ್ಥಾನದ ಬಗ್ಗೆನೇ ಮಾಡಿರ್ತೀನಿ. ಪ್ರತಿಯೊಂದು ಹಳ್ಳಹಳ್ಳಿ ದೇವಸ್ಥಾನಗಳು ಸುತ್ತಾ ಇರ್ತೀನಿ. ಏನಕ್ಕೆ ಅಂತಂದರೆ ಒಂದೊಂದು ದೇವಸ್ಥಾನಗಳು ಒಂದೊಂದು ವಿಶೇಷತೆ ಇದ್ದೇ ಇರುತ್ತೆ. ಅಂತಹ ದೇವಸ್ಥಾನಗಳಕ್ಕೆ ನಿಮ್ಮನ್ನು ಕರ್ಕೊಬರೋ ರೂಢಿಯನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ. ಇಲ್ಲಿ ಇದು ಗಡಸಳ್ಳಿ, ಕನಕಪುರದಿಂದ ಕೇವಲ ಮೂರೇ ಕಿಲೋಮೀಟ್ರ್ ದೂರದಲ್ಲಿರುವಂತಹ ದೇವಸ್ಥಾನ. ಅಲ್ಲಿ ಬಂದರೆ ಜ್ಞಾನಪ್ಪನ ಕೆರೆ ಅಂತ ಸಿಗುತ್ತೆ. ಜ್ಞಾನಪ್ಪನ ಕೆರೆ ತವಿಂದ ರೈಟ್ ತೊಗೊಂಡ್ರೆ ಮೂರೇ ಕಿಲೋಮೀಟ್ರ್ ದೂರ ದೂರದಲ್ಲಿರುವಂತಹ ಗಡಸಳ್ಳಿ ಗ್ರಾಮಕ್ಕೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ಮೇನ್ ರೋಡಲ್ಲೇ ಇದೆ. ಕುರುಬಳ್ಳಿ ಕನಕಪುರ ಮೇನ್ ರೋಡಲ್ಲೇ ಇರುವಂತಹ ದೇವಸ್ಥಾನ. ನೋಡಿ, ಗೇಟ್ಗಂಬ ಇದು. ಇದಕ್ಕೆ ಸುಮಾರು ಏಳ್ನೂರು ವರ್ಷದ ಇತಿಹಾಸವುಳ್ಳಂತಹ ದೇವಸ್ಥಾನ.
ಅಂಥ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇಲ್ಲಿ ನೀವು ಏನೇ ಬೇಡ್ಕೊಳ್ಳಿ, ಇಂಥದೇ ಅಂತಲ್ಲ, ನೀವು ಯಾವ ರೀತಿನಾದ್ರು ಬೇಡ್ಕೊಳ್ಳಿ, ಇಲ್ಲ ನಾನು ಏನು ಬೇಡ ಅಂತ ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋದ್ರೂ ತುಂಬ ಒಳ್ಳೆಯದಾಗುವಂಥ ದೇವಸ್ಥಾನ. ಈಗ ಅರ್ಚಕರನ್ನ ಕೂಡ ಮಾತಾಡ್ಸೋಣ. ಇಲ್ಲಿ ಯಾವ್ಯಾವ ರೀತಿ ಪೂಜೆ ಮಾಡಿಸಿದ್ರೆ, ಈಗ ಮನೆ ಕಟ್ಟಬೇಕಾದ್ರೆ ಯಾವ ರೀತಿ ಪೂಜೆ ಮಾಡಿಸ್ಬೇಕು, ನಾವು ಮದುವೆ ಮಾಡ್ಕೋಬೇಕು ಅಂದರೆ ಯಾ ಅದು ಯಾವ ರೀತಿ ಪೂಜೆ ಮಾಡಿಸ್ಕೋಬೇಕು, ಇಲ್ಲ ಹಣಕಾಸಿನ ತೊಂದರೆ ಇದ್ದರೆ ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಇಲ್ಲ ನನಗೇನಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಅಂತ ಏನಾರ ಹೇಳಿದ್ರೆ ಅದಕ್ಕೆ ಯಾವ ರೀತಿ ಇಲ್ಲಿ ಪೂಜೆ ಮಾಡಿಸ್ಬೇಕು, ಅವ್ರಿಗೆ ರಿಟರ್ನ್ ಮಾಡುವಂಥದ್ದು ಪದ್ಧತಿ ಏನಾರು ಇದೆಯಾ, ಅದನ್ನು ಕೂಡ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಈಗ ಒಳಗಡೆ ಹೋಗಿ ದೇವರ ದರ್ಶನ ಮಾಡೋಣ. ದೇವರ ದರ್ಶನ ಪಡೆದು ಇವ್ರನ್ನ ಅರ್ಚಕರನ್ನ ಮಾತಾಡ್ಸೋಣ. ನೋಡಿ, ಇಲ್ಲಿ ಮಾತ್ರ ಒಳಗಡೆ ಎಷ್ಟು ಶಾಂತಿಯಾಗಿ ತಣ್ಣಗಿದೆ ಅಂತಂದರೆ ತುಂಬ ಒಂಥರ ಎ ಸಿಯಲ್ಲಿ ಕೂತಿರುವಂತಹ ವಾತಾವರಣ ಆಗುತ್ತೆ ಅಂಥ ದೇವಸ್ಥಾನ. ನೋಡಿ, ವಿಗ್ರಹವನ್ನು ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. ತುಂಬ ಪವರ್ಫುಲ್ ಆದಂತಹ ದೇವಸ್ಥಾನಕ್ಕೆ ನಿಮಗೆ ಕರ್ಕೊಬಂದಿದ್ದೀನಿ. ಬನ್ನಿ, ಈಗ ಅರ್ಚಕರನ್ನೂ ಮಾತಾಡ್ಸೋಣ, ಹಾಗೆ ಭಕ್ತಾದಿಗಳು ಮಾತಾಡ್ಸೋಣ. ಅವರು ಯಾಕೆಂತಂದರೆ ಯಾವ್ಯಾವ ರೀತಿ ಒಳ್ಳೇದಾಗುತ್ತೆ, ಯಾಕೆಂದರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಒಳ್ಳೇದಾಗುತ್ತೆ.
ಸುಮಾರು ಪುರಾತನ ದೇವಸ್ಥಾನ ಇದು.
ಹಾಂ
ಸುಮಾರು ನಮ್ಮ ತಾತ ನಮ್ಮ ಕಡೆಯಿಂದ ಮಾಡ್ಕೊಂಡ್ ಬಂದಿದ್ದೀವಿ.
ಹಾಂ
ಇದು ಬಂದು ಚಿಕ್ಕದೊಂದು ಮಂಟಪದ ಸೈಜಲ್ಲಿ ದೇವಸ್ಥಾನ ಇತ್ತು.
ಹಾಂ
ಅದೇನಾಯ್ತು ಅಂದರೆ ಕಾಲಕ್ರಮೇಣ ಎಲ್ಲ ಏನೋ ಸೇರಿ ಏನೋ ಭಗವಂತ ಕೃಪೆಯಿಂದ ಇದು ದೊಡ್ಡ ದೇವಸ್ಥಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಇದು ಭಗವಂತ ಏನು ಮಾಡ್ದ ಅಂದರೆ ಇದು ಮೂರ್ತಿನೇ ಬೇರೆ ಥರ ಇತ್ತು, ಇದೇ ಮೂರ್ತಿನೇ ಬೇರೆ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದನ್ನ ತೆಗೆದುಬಿಟ್ಟು ಬೇರೆ ಆ ಮೂರ್ತಿ ತೆಗೆದು, ಹಳೆಯ ಮೂರ್ತಿ ಇತ್ತು, ತೆಗೆದು ಬೇರೆ ಕಡೆ ಒಳಗೆ ಬಿಟ್ಬಿಡ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆದರೆ ಭಗವಂತ ಯಾರ ಕನಸನ್ನು ಹೋಗಿ ನನ್ನ ಮಾತ್ರ ಇದು ಮಾಡ್ಬೇಡಪ್ಪ, ಚೇಂಜ್ ಮಾಡಬೇಡ, ನನ್ನೇನಿದೆ ಅದು ಮಾಡು ಅಂತ ಹೇಳಲಾಗಿ ಇವನೇನೆ ಅಂದರೆ ಮೂರ್ತಿನ ಸ್ವಲ್ಪ ಶಿಲ್ಪಿಲಿ ಸ್ವಲ್ಪ ಚೇಂಜ್ ಮಾಡಿಸಿದ್ವಿ.
ಹ್ಞೂ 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 ಹ್ಞೂ
ಅದೇ ಅದೇ ಮೂರ್ತಿನ ಸ್ವಲ್ಪ ಚೇಂಜ್ ಮಾಡಿಸ್ಕೊಂಡು ಇವ್ರಿಗೆ ಮಾಮೂಲಿ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಆದರೆ ಇದು ದಕ್ಷಿಣಾಭಿಮುಖವಾಗಿದೆಯಲ್ಲ, ಆದರೆ
ಹೌದು, ಮೊದಲು ಇದ್ದದ್ದು ದಕ್ಷಿಣ ಮುಖನೇ ಇತ್ತು, ಅದೇ ಮಾಮೂಲಿ ಅವಾಗಿಂದನೂ ದಕ್ಷಿಣ ಮುಖನೇ, ಅದರಿಂದನೇ ಆ ಭಗವಂತನ ಹಿಂಗೆ ಮುಖ ಮುಖ ಹೋಗ್ತಾರೆ.
ಹಾಂ ಹಾಂ ಇಲ್ಲಿ ಬರುವಂಥ ಭಕ್ತಾದಿಗಳು ಇಲ್ಲಿ ಏನು ಹರಕೆ ಕಟ್ಕೊಂಡ್ರೆ ಒಳ್ಳೇದಾಗುತ್ತೆ.
ಸುಮಾರು ಜನ ಬರ್ತಾರೆ, ಸುಮಾರು ಜನ ಮಕ್ಳಿಲ್ದವ್ರು ಬರ್ಬೋದು.
ಹಾಂ ಹ್ಞೂ
ಇವಾಗ ಏನಾರ ಸ್ವಲ್ಪ ಹುಷಾರಿಲ್ದವರು, ಜ್ವರ ಅದು ಇದು ಅಂತಂತವು ಎಲ್ಲ ಬರ್ತಾರೆ.
ಹ್ಞೂ
ಸುಮಾರು ಜನ ಬಂದು ಹೋಗ್ತಾರೆ, ಒಂದು ಭಗವಂತನ ಸೇವೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಏನೋ ಭಗವಂತ ಇಂಥ ಗರುಡ ಎಗಸಿದ್ರೆ ನಾವೇನೋ ಮಾಡ್ಕೋತೀವಿ, ಹರಕೆ ಕಟ್ಕೋತಾರೆ, ಹೋಗ್ತಾರೆ, ಹರಕೆ ಕಟ್ಕೊಂಡು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಆ ಥರ ಇದೈತೆ ದೇವಸ್ಥಾನ.
ಆದರೆ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಭಕ್ತಾದಿಗಳು ಯಾವ್ಯಾವ ವಾರ ಬರಬೇಕು?
ಶನಿವಾರ ಅಮಾವಾಸ್ಯೆ ಹುಣ್ಣಿಮೆಗಳ ಪೂಜೆ, ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಗಳಲ್ಲಿ ಪೂಜೆ, ನಿತ್ಯ ಪೂಜೆ ಇರ್ತದೆ ಬೆಳಗ್ಗೆ ಹೊತ್ತು, ನಿತ್ಯ ಇರ್ತದೆ.
ಹ್ಞೂ ಹ್ಞೂ ನಿತ್ಯ ಹಾಂ ಅಂದರೆ ಇಲ್ಲಿ ಗ್ರ್ಯಾಂಡಾಗಿ ಹಬ್ಬ ನಡೆಯೋದು ಯಾವ ಸೀಸನಲ್ಲಿ, ಯಾವ ಟೈಮಲ್ಲಿ?
ಶನಿವಾರ ವಿಶೇಷ ಪೂಜೆ ಇರ್ತದೆ. ಜನವರಿ ಜನವರಿ ಫೆಬ್ರವರಿ ಸೀಸನಲ್ಲಿ ಅಂದರೆ ಇದು ಬರ್ತದೆ ರಥಸಪ್ತಮಿಯಿಂದ ಒಂದು ವಾರ ಮುಂಚಿತವಾಗಿ ಇಲ್ಲಿ ಜಾತ್ರೆ ನಡೀತದೆ, ಇಲ್ಲಿ ಗ್ರ್ಯಾಂಡಾಗಿ ನಡೀತದೆ ಜಾತ್ರೆ ನಡೀತದೆ
ಹಾಂ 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 ಗ್ರ್ಯಾಂಡಾಗಿ ನಡೀತಾಗ. ಹಾಂ
ವರ್ಷಕ್ಕೊಂದ್ಸರಿ.
ವರ್ಷಕ್ಕೊಂದ್ಸಾರಿ.
ಅಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ಇಲ್ಲಿ ಬರೋ ಲೊಕೇಶನ್ ಅಂದರೆ ಇಲ್ಲಿಗೆ ಯಾವ ರೀತಿ ಬರಬೇಕು, ಇದು ಯಾವ ತಾಲೂಕು ಸೇರಿದ್ದು?
ಹಾಂ, ಇದು ಕನಕಪುರ ತಾಲೂಕು, ಇದು ಶಿವನಹಳ್ಳಿ ಹೋಬಳಿ ಬರ್ತದೆ.
ಹ್ಞೂ ಹಾಂ
ಇಲ್ಲಿಂದ ಬಂದರೆ ನೋಡಿ, ಕನಕಪುರದಿಂದ ಬರ್ಬೇಕಾದ್ರೆ ವೆಂಕಟದೊಡ್ಡಿ ಮೇನ್ ರೋಡ್ ಇದು, Venkatadoddi Kabbal road main road, Venkatadoddi Kabbal main road ಬಂದರೆ ಕನಕಪುರದಿಂದ ಹೆಚ್ಚು ಮೂರು ಕಿಲೋಮೀಟರ್ ಅಷ್ಟೇ ಇಲ್ಲಿ, ಮೂರು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಹಾಂ ಹ್ಞೂ ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಂ
ಗಡಸಳ್ಳಿ ಅಂತ ಊರು ಗ್ರಾಮದ ಹೆಸರು.
ಹ್ಞೂ ಅಂದರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರಿಗೆ ಈಗ ಬೈ ಚಾನ್ಸ್ ಈಗ ಯೂಟ್ಯೂಬ್ ನೋಡ್ತಾ ಇರ್ತಾರೆ, ಇಲ್ಲಿಗೆ ಬರಬೇಕು ಅಂತಂದಾಗ ಯಾವ ರೀತಿ ನಾವು ಹಿಂಗೆ ಮಕ್ಳು ಇಲ್ದಿರೋರು ಬಂದರೆ ಯಾವ ರೀತಿ ಪೂಜೆ ಮಾಡಿಸ್ಬೇಕು ಇಲ್ಲಿ?
ಹಾಂ, ಏನೂ ಇಲ್ಲ, ಬಂದರೆ ಒಂದು ಸ್ವಲ್ಪ ಈ ಥರ ವ್ಯವಸ್ಥೆ ಇದೆ ಸ್ವಾಮಿ, ಏನೋ ನಿಮ್ಮ ಭಗವಂತನಿಗೆ ಇದು ಮಾಡಲಿಲ್ಲ, ಏನೋ ಕರುಣೆ ಅಂತ ಪೂಜೆ ಮಾಡಿಸ್ಕೊಂಡು ಹೋಗ್ಲಿ.
ಹ್ಞೂ ಹ್ಞೂ ಹ್ಞೂ
ಬಂದಮೇಲೆ ಅವರು ಹರಕೆ ಏನು ತಿಳ್ಕೊಂಡಿದ್ದಾರೆ ಮನಸ್ಸಲ್ಲಿ ಏನೋ ಹರಕೆ ಸಲ್ಲಿಸೋದು ಸಲ್ಲಿಸ್ಬೋದು ದೇವ್ರಿಗೆ.
ಹ್ಞೂ ಅಂದರೆ ಇಲ್ಲಿ ಮೇನಾಗಿ ಅಮಾವಾಸ್ಯೆಯಲ್ಲಿ ಬಂದು ಪೂಜೆ ಮಾಡಿಸೋರು ತುಂಬ ಒಳ್ಳೇದಾ?
ಅಮಾವಾಸ್ಯೆ ಶನಿವಾರ ಬಂದರೆ
ಶನಿವಾರ ಬಂದರು. ಹಾಂ, ಅಂದರೆ ಮೇನ್ ಡೈಲಿ ಪೂಜೆ ಇರುತ್ತೆ,
ಶನಿವಾರ ನೀವು ವಿಶೇಷ ಪೂಜೆ ಇದೆ.
ವಿಶೇಷ ಪೂಜೆ ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಒಳ್ಳೆಯದು
ಶನಿವಾರ, ಶುಕ್ರವಾರ, ಸೋಮವಾರ ಎಲ್ಲ ಮಾಡ್ತಾರೆ.
ಹಾಂ ಸರಿ, ಧನ್ಯವಾದಗಳು.
ಒಳ್ಳೆಯದು.
ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡೂ ಹಾಕಿರ್ತೀನಿ, ಅಲ್ಲಿಂದ ಚೆಕ್ ಮಾಡ್ಕೊಂಡು ಬರ್ಬೋದು. ಇಲ್ಲ ಅಂತಂದರೆ ಕನಕಪುರ ಬಂದು ಕನಕಪುರದಿಂದ ಗಡಸಳ್ಳಿ ಅಂತ ಕೇಳಿದ್ರೆ ಹೇಳ್ತಾರೆ. ಎಲ್ಲರಿಗೂ ಶುಭವಾಗಲಿ, ವಿಡಿಯೋ ನೋಡಿದಂತಹ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.